ನಮಸ್ತೆ ವೀಕ್ಷಕರೇ, ಜನತಾ ತೀರ್ಪು ಸುದ್ದಿವಾಹಿನಿಗೆ ಸ್ವಾಗತ. ನಾವೇನು ಈ ದಿನ HD ಕೋಟೆ ತಾಲೂಕಿನ ತಾರಕಾ ಜಲಾಶಯದ ಆಧುನೀಕರಣದ ಕಾಮಗಾರಿ ವಿಶ್ವ ಬ್ಯಾಂಕ್ನ ನೆರವಿನಿಂದ ನಡೀತಾ ಇದ್ದು, ಈ ಕಾಮಗಾರಿ ತೀರಾ ಕಳಪೆಯಿಂದ ಕೂಡಿದೆ ಅಂತೇಳಿ ಇಲ್ಲಿಯ ಸ್ಥಳೀಯ ಗ್ರಾಮಸ್ಥರು ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಏನು ಇದು 2017ರಲ್ಲಿ ಕಬಿನಿ ಜಲಾಶಯದಲ್ಲೂ ಏನು ಈ ರೀತಿ ಕಳಪೆ ಕಾಮಗಾರಿ ಆಗಿತ್ತು. ಆವಾಗಲೂ ಕೂಡ ಜನ ವಿರೋಧ ಮಾಡಿದ್ರು ಅದನ್ನು ನೀರನ್ನ ಬಿಟ್ಟು ಒಂದು ರೀತಿಯಲ್ಲಿ ಅದು ಗೊತ್ತಾಗದೆ ಹೋದ ರೀತಿಯಲ್ಲಿ ತನಿಖೆಗೂ ಸ್ಪಂದಿಸದೆ ಹೋದ ರೀತಿಯಲ್ಲಿ ಮಾಡಿದರು. ಈ ಕೆಲಸನೂ ಕೂಡ ಅದೇ ಥರನೇ ನೋಡಿ, ತಾರಕಾ ನಾಲೆ ಏನಾದ್ರು ತುಂಬಿದಾಗ ಆ ತುಂಬಿ ನೀರನ್ನ ಬಿಟ್ಟ ಸಮಯದಲ್ಲಿ ಇಲ್ಲಿ ಕಾಮಗಾರಿ ಏನಾಗಿದೆ ಅಂತಲೇ ಹೇಳೋದು ಏನಂದರೆ, ಇವರು ಕೆಳಮಟ್ಟದ ಬೇಸ್ಮಟ್ಟಕ್ಕೆ ಗ್ರೌಟಿಂಗ್ಗಳನ್ನು ಹಾಕದೆ ಏನು ಈ ಮಣ್ಣಿನ ಮೇಲೇ ಕಾಂಕ್ರೀಟ್ಗಳನ್ನು ಕೂರಿಸಿ ಕಾಮಗಾರಿಯನ್ನು ನಡೆಸ್ತಾ ಇದ್ರು ಕೂಡ ಇಲ್ಲಿ ಸ್ಥಳೀಯ ಮಟ್ಟದ ಗ್ರಾಮಸ್ಥರುಗಳು ಏನು ಈ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಇದನ್ನು ವಿರೋಧ ಮಾಡಿದ್ರು ಇದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಆ ಕಾಮಗಾರಿಗಳು ಉಡಾಪೆತನದಲ್ಲೂ ಏನು ಇಲ್ಲಿ ಆ ಕಾಮಗಾರಿಯನ್ನು ನಿರ್ವಹಿಸ್ತಾ ಇರುವಂತಹ ಏನು ಗುತ್ತಿಗೆದಾರರು ಕೂಡ ಸ್ಥಳೀಯರು ಹೋಗಿ ವಿಚಾರಿಸಿದಾಗ ನೀವೇನು ಮಾಡ್ಕೋತೀರಾ ಅಂತನ್ನೋದು ಅಸಭ್ಯವಾಗಿ ವರ್ತನೆಗಳು ಮಾಡೋದು, ಪ್ಯಾಂಟ್ ಬಿಚ್ಚಿ ತೋರಿಸುವಂಥ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇದ್ರ ಜೊತೆಗೆ ಇಲ್ಲಿ ಅಧಿಕಾರಿಗಳ ನೇರ ಶಾಮೀಲಾಗಿ ಇದರ ಈ ಏನು ಒಂದು ಕಾಂಕ್ರೀಟನ್ನು ಹಾಕಬೇಕಾದಂಥ ಜಾಗಕ್ಕೆ ಗ್ರೌಂಡಿಂಗ್ಗಳನ್ನ ಏನು ತುಂಬಬೇಕಾಗಿತ್ತು, ಈ ಜಾಗದಲ್ಲಿ ಕೆಸರಿನ ಒಳಗಡೆನೆ ಕಾಂಕ್ರೀಟ್ಗಳನ್ನು ಹಾಕಿ ಕಾಮಗಾರಿಯನ್ನು ತರಾತುರಿಯಲ್ಲಿ ಮುಗಿಸುವಂಥ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಸೂಕ್ತ ತನಿಖೆಯನ್ನು ನಡೆಸಬೇಕು. ತನಿಖೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಕಬಿನಿ ಜಲಾಶಯದಲ್ಲಿ 2017 ಮಾರ್ಚ್ 17ನೇ ತಾರೀಕು ಸೇಮ್ ಇದೇ ಥರ ಕಾಮಗಾರಿಯನ್ನು ಮಾಡಿ ಇದನ್ನು ತನಿಖೆ ಮಾಡೋ ಹಂತದಲ್ಲಿ ಅಧಿಕಾರಿಗಳು ಬರೋಷ್ಟರಲ್ಲಿ ಅದನ್ನು ನೀರನ್ನ ಬಿಟ್ಟು ಮುಚ್ಚಿಬಿಟ್ಟಿದ್ರು. ಅದಾದ್ರಿಂದ ಅದಕ್ಕೆ ತನಿಖೆಗೆ ಸ್ಪಂದಿಸೋದಕ್ಕಾಗಲಿಲ್ಲ. ಇವಾಗಲೂ ಅಷ್ಟೇ, ಇಲ್ಲಿ ತಾರಕಾ ಜಲಾಶಯ ತುಂಬುವ ಒಳಗಡೆ ಜಾಗಕ್ಕೆ ಏನು ಕಾಂಕ್ರೀಟನ್ನು ಹಾಕಿದರೆ ಇದನ್ನು ಒಂದು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ಸೂಕ್ತ ಶಿಕ್ಷೆಯನ್ನು ಆಗಬೇಕು. ಯಾಕೆಂದರೆ ಪ್ರತಿ ಬಾರಿಯೂ ನೀರಾವರಿ ಇಲಾಖೆ ನೀರಿನಲ್ಲಿ ಹೋಮ ಮಾಡದಂತೆ ಆಗ್ತಾದೆ. ಸಾರ್ವಜನಿಕರ ಹಣ ಏನು ಇವರು ನೀರಿನಲ್ಲಿ ಹೋಮ ಮಾಡದ ರೀತಿಯಲ್ಲಿ ಸಾರ್ವಜನಿಕರ ಹಣವನ್ನು ಪೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಏನು ಇವಾಗ ನೀವು ಕಬಿನಿ ಜಲಾಶಯದ ರಸ್ತೆನೂ ಕೂಡ ನೋಡಿರ್ಬೋದು. ಇವಾಗ ಕಳೆದ 3 ವರ್ಷಗಳಿಂದನೇ ಯಡಿಯೂರಪ್ಪನವರ BJP ಸರ್ಕಾರ ಇದ್ದಾಗ ಅದಕ್ಕೆ ರಸ್ತೆ ಬಿಡ್ಜೆನ ಏನನ್ನ ಮಾಡಿಕೊಟ್ಟು ಅದಕ್ಕೆ 2 ವರ್ಷಗಳ ಗಡುವನ್ನು ಕೊಟ್ಟಿತ್ತು. ಆದರೆ 2 ವರ್ಷ ಕಂಪ್ಲೀಟ್ ಆದರೂ ಕೂಡ ರಸ್ತೆ ಕಾಮಗಾರಿಯೂ ಪೂರ್ತಿ ಮುಗಿದಿಲ್ಲ, ಈ ಕಡೆ ಬ್ರಿಡ್ಜಿನ ಕಾಮಗಾರಿನೂ ಪೂರ್ತಿ ಮುಗಿದಿಲ್ಲ. ಯಾಕೆಂದರೆ 2 ವರ್ಷದ ಒಳಗಡೆ ಮಾಡಬೇಕಾಗಿತ್ತು. ಏನಂದರೆ 2 ವರ್ಷ ಕಳೆದು ಇದು 3ನೇ ವರ್ಷಕ್ಕೆ ಪಾದಾರ್ಪಣೆ ಆಗ್ತಾಯಿದ್ರು ಕೂಡ ಅರ್ಧಂಬರ್ಧ ಕೆಲಸದಲ್ಲೇ ನಿಂತಿದೆ. ಸನ್ಮಾನ್ಯ ಶಾಸಕರು ಇದ್ರ ಬಗ್ಗೆ ಜವಾಬ್ದಾರಿ ತೆಗೆದುಕೊಂಡು ಏನು ಈ ನೀರಾವರಿ ಇಲಾಖೆಯ ಏನು ಕಾಮಗಾರಿಗಳು ನಡೀತಾ ಇದೆ ಇದ್ರ ಬಗ್ಗೆ ಸೂಕ್ತ ಒಂದು ತನಿಖೆಯನ್ನು ಮಾಡಿಸ್ಲಿಲ್ಲ ಅಂತಂದರೆ ನೀವು ಎಷ್ಟು ಕೋಟಿ ಹಣ ತಂದ್ರೂ ಅದು ನೀರಿನಲ್ಲಿ ಹೋಮ ಆದಂತೆ ಅನ್ನೋ ರೀತಿಯಲ್ಲಿ ಸ್ಥಳೀಯರು ನಮಗೆ ಆರೋಪ ಮಾಡ್ತಾ ಇದ್ದಾರೆ. ಇಲ್ಲಿಯ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇದ್ರ ಬಗ್ಗೆ ಇದು ಕಾಮಗಾರಿ ನಡ್ಕೊಂಡು ಬಂದದ್ರ ಬಗ್ಗೆ ಅವರು ವಿರೋಧವನ್ನೇ ಮಾಡ್ಕೊಂಡು ಬಂದಿರ್ತಾರೆ. ಆದರೂ ಕೂಡ ಅಧಿಕಾರಿಗಳಿಂದಲೂ ಅವರಿಗೆ ಸಮಜಾಯಿಸಿ ಉತ್ತರಗಳು ಸಿಕ್ಕಿಲ್ಲ. ಯಾಕೆಂದರೆ ಕಾಮಗಾರಿ ನಡೆಯುವಂಥ ಸ್ಥಳದಲ್ಲಿ ಏನು ಇವರು ಕನ್ನಡದಲ್ಲಿ ಏನು ಕಾಮಗಾರಿಗೆ ಅಂದಾಜು ವೆಚ್ಚದ ಬೋರ್ಡನ್ನು ಹಾಕಬೇಕಾಗಿತ್ತು, ಆ ನಾಮಫಲಕನೂ ಕೂಡ ನಮ್ಮಲ್ಲಿ ಇಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಅದೆಲ್ಲ ಡ್ಯಾಮಿನ ಮುಂಬದಿಯಲ್ಲಿ ಹಾಕಿದ್ದಾರೆ. ಅದು ಸಾರ್ವಜನಿಕರು ಅಂದರೆ ಈ ಭಾಗದಲ್ಲಿ ಆದಿವಾಸಿ ಜನ ಹೆಚ್ಚಿರೋದ್ರಿಂದ ಆ ಇಂಗ್ಲೀಷನ್ನು ಓದೋದಕ್ಕಾಗದೆ ಅವರು ನಮಗೇನು ಅರ್ಥ ಆಗ್ತಾ ಇಲ್ಲ ಸರ್, ಈ ಥರ ಕಾಮಗಾರಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಮೌಲವರು, ಇದೇ ಸ್ಥಳೀಯರಾದಂಥ ಮೌಲವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಹೇಳಿ ಮೌಲವರೇ.
ಸರ್ ನಮಸ್ಕಾರ. ನಮ್ಮ ಈ ತಾರಕಾ ಡ್ಯಾಮು ಒಂದು 50 ವರ್ಷ ಇತಿಹಾಸ ಇದೆ. ಇದನ್ನು ನಾವು ಸ್ಟಾರ್ಟಿಂಗಿಂದನೂ ಯಾವಾಗ ಕೆಲಸ ಆಗುತ್ತೆ ಅಂತ ನಾವು ಕಬಿನಿಗೆ ಹೋಲ್ಸ್ಕೊಂಡಾಗ ನಮ್ಗೆ ತುಂಬ ಇದು ನಮ್ಮ HD ಕೂಡ ಜೀವನಾಡಿ ಸರ್. ಇದು ಯಾವಾಗ ಕೆಲಸ ಆಗುತ್ತೆ ಅಂತ ನಾವು ಕಾತುರದಿಂದ ಕಾಯ್ತಿದ್ದೋ. ಈಗ ಕೆಲಸ ಆಗ್ತಿದ್ರೆ ಯಾರಿಗೆ ಹೇಳ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ನಾನು ಆಲ್ರೆಡಿ ನಮ್ಮ ಇಂಜಿನಿಯರ್ ಸಾಹೇಬರು ನಮ್ಮ ಮಂಜುನಾಥ್ ಸರ್ಗೂ ಗಮನಕ್ಕೆ ತಂದಿದ್ದೀನಿ, ರಾಮೇಗೌಡರು AW ಅವರು ಅವ್ರಿಗೂ ತಂದಿದ್ದೀನಿ. ರಾಮೇಗೌಡರಿಗೆ ನಾನು ಮೊನ್ನೆ ಸಹ ಫೋನ್ ಮಾಡಿದಾಗ ನೀವು ತಲೆ ಕೆಡಿಸ್ಕೊಬೇಡಿ, ಅದನ್ನು ನೀವು ಹಾಕಿದ್ರು ನಾನು ವಾಪಸ್ ತೆಗೆದುಕೊಡ್ತೀನಿ ಅಂತ ಹೇಳ್ತಾರೆ. ಆಲ್ರೆಡಿ ನಾವು ವೀಡಿಯೋ ನಾನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಅದನ್ನು ಯಾವುದೇ ಕೆಲಸ ಕನ್ನಡದಲ್ಲಿ ಕೇಳಿದ್ರೆ, ಈಗ ನಾನು ಸರ್ ಕನ್ನಡದಲ್ಲಿ ಹಾಕಿದ್ರೆ, ಈಗ ನಾನೊಬ್ಬ ಸೆಕೆಂಡ್ PUC ಓದಿದ್ದೀನಿ, ಅಲ್ಪ ಸ್ವಲ್ಪ ಇಂಗ್ಲೀಷ್ನವರು ಅರ್ಥ ಮಾಡ್ಕೋಬೋದು. ತಾವು ಹೇಳ್ದಂಗೆ ನಮ್ಮಲ್ಲಿ ಎಲ್ಲ ಆದಿವಾಸಿ ಜನ ಏನಾರು ಯಾರು ಇಂಗ್ಲೀಷ್ ಕನ್ನಡ ಓದಕ್ಕೆ ಬರದೇ ಇರೋರು ಇಂಗ್ಲೀಷ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು? ಏನಾರು ಅದ್ರ ವೆಚ್ಚ ಗಿಚ್ಚ ಅಂತ ಗೊತ್ತಾದಾಗ ಏನಪ್ಪ ಮಾಡ್ತಿದ್ದೀರ ಅಂತ ಯಾರು ನನ್ನ ಹತ್ರ 4 ಜನ ಪ್ರಶ್ನೆ ಮಾಡ್ಬೋದು. ಈಗ ನಮಗೆ ಇವ್ರು ಬಾಯಿ ಮುಚ್ಚಿ, ಈಗ ನಾನು ಹೆಚ್ಚು ಕಮ್ಮಿ ಇಲ್ಲ ಅಂದ್ರೂ ಕೂಡ 4-6 ಪತ್ರಕರ್ತರ ಜೊತೆಗೆ ಸಂಭಾಷಣೆ ಮಾಡಿದ್ದೀನಿ, ದೊಡ್ಡ ದೊಡ್ಡ ಮಟ್ಟದಕ್ಕೆಲ್ಲ ಗಮನಕ್ಕೆ ತಂದಿದ್ದೀನಿ. ಆಲ್ರೆಡಿ ಶಾಸಕರು ಒಂದ್ಸರಿ ಗಮನಕ್ಕೆ ತಂದು ಶಾಸಕರು ಕೆಲಸ ನಿಲ್ಲಿಸಿದ್ರು.
ನನ್ನ ಕಣ್ ಮುಂದೆ ಗ್ರೌಟ್ನ ತಗೊಂಡು ಬದಿಗೆ ಸುರಿತಾ ಇದ್ರೆ ನಾವ್ ಏನ್ ಮಾಡ್ಬೇಕು? ಇಲ್ಲಿ ಯಾರಿಗೆ ಹೇಳ್ಬೇಕು, ಯಾರು ಗಮನ ತರಬೇಕು? ಏಡ್ ಇಂಜಿನಿಯರ್ ರಾಮ್ ಮಂಜುನಾಥ್ ಅವ್ರು ಬರ್ತಾರೆ, ನೋಡ್ಕೋತಾರೆ, ಹೋಯ್ತಾರೆ, ನಾವು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇದೇ ನಮ್ಮ ಸಿಬ್ಬಂದಿ ಅವರು ಅಜೀಮ್ ಅಂತ ಒಬ್ರು ಇದ್ದಾರೆ. ಇಲ್ಲಿ ಸಿಬ್ಬಂದಿ ಅವ್ರು ಕೆಲಸ ಮಾಡ್ತಾರೆ ಹೋಗೋದ್ರೆ ಪ್ಯಾಂಟ್ ಬಿಚ್ಚಿ ತೋರಿಸ್ತಾರೆ ನಮಗೆ. ಇನ್ನು ಅವ್ನು ಎದುರ್ಕೊಂಡು ಅಲ್ಲಿ ಕೂತ ಯೋಚನೆ ಮಾಡ್ತಾನೆ. ರಾಮೇಗೌಡರಿಗೆ ಫೋನ್ ಮಾಡಿದೆ, ಸರ್ ಹಿಂಗೆ ಆಯ್ತಲ್ಲ ಸರ್, ನಿಮ್ಮ ಸಿಬ್ಬಂದಿಗಳವ್ರಿಗೆ ಹಿಂಗೆ ಮಾಡ್ತಾರಲ್ಲ ಸರ್ ಅಂದ್ರೆ, ಯಾರು ಟೆಂಡರ್ ತಗೊಂಡಿದಾರೋ ಅವ್ರು ಯಾರು ಅಂತಾರೆ ಗೊತ್ತಿಲ್ಲ ನಮಗೆ. ಯಾರು ಪ್ರಶ್ನೆ ಮಾಡ್ಬೇಕು, ಯಾರು ತಗೊಂಡಿರೋ ಅಂತ ಕೇಳಬೇಕು. ಇದು ಟೋಟಲ್ ಆಗಿ ನಮಗೆ ಪೂರ್ತಿ ಸಂಪೂರ್ಣವಾಗಿ ಈ ಕಳಪೆ ಕಾಮಗಾರಿ ಮಾಡ್ತಿದ್ದೆ. ದಯವಿಟ್ಟು ನಿಮ್ಮ ಮುಖಾಂತರ ಕೂಡ ನಮ್ಮ ಶಾಸಕ ಆಲ್ರೆಡಿ ನಾವು ತುಂಬ ಹತ್ರದಿಂದ ನಾವು ಗಮನಕ್ಕೆ ತರ್ತೀವಿ. ಈ ಮಾಧ್ಯಮ ಮುಖಾಂತರ ನಾವು ಶಾಸಕರ ಗಮನ ತರೋದು, ಇದು ಯಾರು ಟೆಂಡರ್ ತಗೊಂಡಿದ್ದಾರೆ ಅದೆಲ್ಲ ಅಚ್ಚ ಕನ್ನಡದಲ್ಲಿ ಎಲ್ಲ ಕ್ಲೀನಾಗಿ ಬರೆದು ನಮ್ಮ ಮಂಜುನಾಥ್ ಸರ್ ಅವ್ರಿಗೆ ಸ್ವಲ್ಪ ದಯವಿಟ್ಟು ಸ್ವಲ್ಪ ಸಮಜಾಯಿಸಿ ಹೇಳಿ ಎಲ್ಲೆಲ್ಲಿ ಬೋರ್ಡ್ ಹಾಕ್ಬೇಕು ಅಂತ ಅವರು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ನಾಲ್ಕಾರು ಜನ ಓದ್ಕೊಂಡು ನಾಲ್ಕಾರು ಜನ ಪ್ರಶ್ನೆ ಮಾಡಿದಾಗ ನಮಗೇನು ಇವ್ರು ಕೆಲಸ ಮಾಡ್ತಾರೆ ಹೋಯ್ತಾರೆ. ನಾವಿದ್ದು ನಮ್ಮ ಜವಾಬ್ದಾರಿ, ಇದು ನಮ್ಮ ಡ್ಯಾಮು, ನಾವು ಕೇಳೇ ಕೇಳ್ತೀವಿ, ನಮ್ಗೆ ಹಕ್ಕಿದೆ. ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ಳೋದಿಷ್ಟ. ಇನ್ಮೇಲಾದರೂ ಕೂಡ ಕಾಮಗಾರಿ ಅದು ಏನೇನಿದೆ ಪೂರ್ತಿ ಸಂಪೂರ್ಣ ತನಿಖೆ ಮಾಡಿ ಅವ್ರು ಯಾವ ಕೆಲಸನೂ ಮಾಡೋಕೆ ದಾರಿ ಕೊಡ್ದಾನೆ ಒಂದು ಒಳ್ಳೆ ರೀತಿ ಕೆಲಸ ಮಾಡಿ ಫಿನಿಶ್ ಮಾಡಿಕೊಟ್ರೆ ನಮ್ಗೆ ಅಷ್ಟೇ ಸಂತೋಷ.
ಏನು ವಿಶ್ವ ಬ್ಯಾಂಕ್ನ ನೆರವಿನಿಂದ ಕೋಟ್ಯಾಂತರ ರೂಪಾಯಿ ಕಾಮಗಾರಿ ನಡೀತಾ ಇದೆ. ಈ ಕಾಮಗಾರಿ ಅಚ್ಚುಕಟ್ಟಾಗಿ ಈ ಕಾಮಗಾರಿ ನಡೆಸ್ಕೊಡ್ಲಿ ಅನ್ನೋದೇ ಒಂದು ಸ್ಥಳೀಯರ ಆಶಯವಾಗಿದೆ. ಇದಕ್ಕೆ ಸನ್ಮಾನ್ಯ ಶಾಸಕರು ಈ ತಮಗೆ ಮೊದಲನೇ ಗಮನಕ್ಕೆ ತಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವಾಗ ನೀವು ಕಾಮಗಾರಿ ನಿಲ್ಲಿಸಿದ್ರಿ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಈ ಥರ ಕೋಟ್ಯಾಂತರ ರೂಪಾಯಿ ಹಣವನ್ನು ಎಲ್ಲೋ ಒಂದು ಕಡೆ ಪೋಲ್ ಮಾಡೋದ್ರ ಬದಲು ಅದು ಸಮೃದ್ಧಿಯಾಗಿ ಕಾಮಗಾರಿಗಳು ಅಚ್ಚುಕಟ್ಟಾಗಿ ನೆರವೇರಿಸುವಂಥ ನಿಟ್ಟಿನಲ್ಲಿ ತಾವು ಕೈ ಜೋಡಿಸ್ತಾರ ಅಂತ ನಂಬ್ತಾ ಮತ್ತೊಮ್ಮೆ ಮತ್ತೊಂದು ಸುದ್ದಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ವಂದನೆಗಳು.